ನಮಸ್ಕಾರ ಸ್ನೇಹಿತರೆ, welcome friends, ನಮ್ಮ ಚಾನಲ್ಗೆ ಸ್ವಾಗತ. ಸೊ ಇವತ್ತು ಕೋಳಿ ಸಾಕಾಣಿಕೆ ಬಗ್ಗೆ ನಾವು ತಿಳ್ಕೊಳಕ್ ಬಂದಿದ್ದೀವಿ. ಇದು ನನ್ನ ಫ್ರೆಂಡ್ ಮನೇಲಿ ಕೋಳಿಗಳು ಸಾಕಿದ್ದಾರೆ. ಸೊ ಅವ್ರ ಹತ್ರ ಕೇಳಿ ತಿಳ್ಕೊಳ್ಳೋಣ ಏನೇನಿದೆ, ಯಾವ್ಯಾವ ಕೋಳಿ. ಸೊ ಈ ಕಡೆ ಎಲ್ಲ ಕೋಳಿ ಇಲ್ಲಿ ಬಂದ್ಬಿಟ್ಟಿದೆಲ್ಲ.
ಒಟ್ಟು ನಲ್ವತ್ತು ಕೋಳಿ ಇದೆ.
ಹ್ಮ್
ನಲ್ವತ್ತಲ್ಲಿ ತುಂಬ ವೆರೈಟೀಸ್ ಸಾಕಿದೀವಿ ನಾವು, ನಾಲ್ಕೈದು ಥರ ಸಾಕಿದೀವಿ. ಅದ್ರ ಹ್ಞೂ ಟೋಟಲ್ ನಲ್ವತ್ತಿದೆ.
ಟೋಟಲ್ ನಲ್ವತ್ತು ಕೋಳಿ ಇದೆ. ಹ್ಮ್ ಹಾಂ
ಅದರಲ್ಲಿ ವೆರೈಟೀಸ್ ಸಾಕಿದೀವಿ ನಾವು.
ಹ್ಮ್
ಒಂದು ಸ್ವರ್ಣ ಗೌರಿ ಅಂತ, ಒಂದು ಪ್ಯೂರ್ ನಾಟಿ, ಮತ್ತು ಗಿರಿರಾಜ ಅಂತ.
ಹ್ಮ್ ಹ್ಮ್ ಸ್ವರ್ಣಗೌರಿ, ಪ್ಯೂರ್ ನಾಟಿ, ಗಿರಿರಾಜ ಮತ್ತು ಇನ್ನೂ ಬೇರೆ ವೆರೈಟೀಸ್ ಇದೆ.
ಹ್ಞೂ ಬೇರೆ ವೆರೈಟೀಸ್ ಇದೆ.
ಹ್ಮ್
ಇದು ಒಂದೊಂದು ಕೋಳಿ ಸಾಮಾನ್ಯ ವೆರೈಟಿಲಿ ಒಂದೊಂದು ಜಾತಿಲಿ ಒಂದೊಂದು ಥರ ಮೊಟ್ಟೆ ಇಡುತ್ತೆ. ಒಂದು ವರ್ಷಕ್ಕೆ ಒಂದು ಒಂದು ಕೋಳಿ ಇಷ್ಟು ದಿನ ಮೊಟ್ಟೆ ಇಕ್ಕೋದು ನೂರ ಎಂಬತ್ತು ಕೋ ನೂರ ಎಂಬತ್ತು ಮೊಟ್ಟೆ ಇಕ್ಕುತ್ತೆ.
ಓಕೆ ಓಕೆ ಹ್ಮ್ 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 ಹ್ಮ್
ಒಂದೊಂದು ಜಾತಿಲಿ ಒಂದೊಂದು ಥರ ವೆರೈಟೀಸು ಹಾಂ ಇಡುತ್ತೆ.
ಒಂದೊಂದು ಕೋಳಿ ನೂರ ಎಂಬತ್ತು ಮೊಟ್ಟೆ ಇಡುತ್ತೆ. One eighty eggs ಅದು ಕೆಪಾಸಿಟಿ.
One eighty eggs ಅದು ವೆರೈಟೀಸು, ಅದ್ರ ಕೆಪಾಸಿಟಿ ಅದು ಆಹಾರ ತಿನ್ನೋದ್ರ ಮೇಲೆ, ಅದು ಹೇಗೆ ಆರೋಗ್ಯವಾಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್ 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 ಹ್ಮ್
ಸೊ ಈಗ ಇದನ್ನು ತಂದು ನಾವು ಟೂ ಆ್ಯಂಡ್ ಹಾಫ್ ಮಂತ್ಸ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಇನ್ನೂ ಬೇಕು. ಅದು ನಾವು ತಗೊಬಂದಾಗ ಒಂದು ಮಂತ್ ಆಗಿತ್ತು ಅದಕ್ಕೆ. So totally three and half months ಆಗಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಮೊಟ್ಟೆ ಇರೋದಕ್ಕೆ ಇನ್ನೂ ಟೈಮ್ ಬೇಕು, ಇನ್ನೂ ಒಂದು ಒನ್ ಆ್ಯಂಡ್ ಹಾಫ್ ಟೂ ಮಂತ್ಸ್ವರೆಗೂ ಬೇಕು.
ಹ್ಮ್ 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 ಹ್ಮ್
ಸೊ ಚೆನ್ನಾಗಿ ಆಡ್ಕೊಂಡಿದ್ದಾವೆ.
ಹ್ಮ್ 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 ಇದು ತಂದಾಗ ಪುಟಾಣಿ ಕೋಳಿಗಳಾಗಿತ್ತೇನೋ ಅಲ್ಲ?
ಈಸಿ ಪ್ರೊಸೆಸ್ಸು, ಚೆನ್ನಾಗಿ ನೋಡ್ಕೋಬೋದು. ಬಟ್ ಸ್ಪೇಸ್ ಇರಬೇಕು. ಹಾಂ, ಒಂದು ತಿಂಗಳು ಮರಿ ಅದಕ್ಕಾಗಿದ್ದು, ಒಂದು ತಿಂಗಳಾಗಿದ್ದು.
ಇವಾಗ ಎಷ್ಟು ತಿಂಗಳು?
ಇವಾಗ ಮೂರುವರೆ ಆಗಿದೆ,
ಮೂರುವರೆ ತಿಂಗಳು. ತಂದಾಗ ಒಂದು ತಿಂಗಳು ಮರಿ.
ಒಂದು ತಿಂಗಳು ಮರಿಗಳು.
ಒಂದೊಂದು ಒಂದೊಂದು ಥರ ರೇಟ್ಸ್.
ಹೌದೌದು.
ಒಂದೊಂದು ಎಷ್ಟು ರೇಟ್ಸ್ ಒಂದು ಆವ್ರೇಜ್ ಅಲ್ಲಿ?
ಆವ್ರೇಜ್ ಆವ್ರೇಜ್ ಅಂದರೆ ಒಂದಕ್ಕೆ ನೂರೈವತ್ತು, ನೂರ ಎಂಬತ್ತು ಆ ಥರ.
ಹ್ಮ್ ಎಲ್ಲ ನೀರು ಕುಡಿತಾ ಇದೆ.
ಹ್ಞೂ ಈ ಥರ
ನೂರೈವತ್ತು, ನೂರ ಎಂಬತ್ತು ಈ ಥರ. ಯಾವುದೋ ಒಂದು ಮೂರು ಕೋಳಿ ಮಾತ್ರ ಕಾಸ್ಟ್ಲಿ ಅಂತ ಹೇಳಿದ್ರಲ್ಲ. ಹ್ಮ್
ಕಾಸ್ಟ್ಲಿ ಅಂದರೆ ಆಲ್ರೆಡಿ ಅದು ತುಂಬ ಬೆಳೆದಿತ್ತು.
ಹ್ಮ್
ಸೊ ನಮ್ಮ ರಿಲೇಷನ್ ಅವ್ರ ಮನೇಲಿ ತುಂಬ ಚೆನ್ನಾಗಿದೆ, ಸ್ಟ್ರಾಂಗ್ ಆಗಿದ್ದು ಅದು.
ಹ್ಮ್
ಸೊ ವೆರೈಟೀಸ್ ಇರಲಿ ಅಂದ್ಬಿಟ್ಟು ಮತ್ತೆ ಮೂರು ತೊಗೊಂಡ್ವಿ.
ಹ್ಮ್ ಹ್ಮ್ ಹ್ಮ್
ಸೊ ಆಲ್ರೆಡಿ ಅದೊಂದು ಅರ್ಧ ಅರ್ಧ ಕೆ ಜಿ ಮಾಂಸ ಬೀಳ್ತಾಯಿತ್ತು. ಆ ಲೆಕ್ಕಾಚಾರದಲ್ಲಿ ನೋಡಿ ನಾವು ಮೂರು ಕೋಳಿ ತೊಗೊಬಂದ್ವಿ.
ಹ್ಮ್ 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 ಹ್ಮ್
ಸೊ ಅದು ಒಂದು ಸಾವಿರದ ನೂರು ರೂಪಾಯಿ ಆಯಿತು ಒಂದು ಮೂರು ಕೋಳಿಯಿಂದ ತೊಗೊಬಂದು ಇದ್ರ ಜೊತೆ ಬಿಟ್ಟಿದ್ದೀವಿ.
ಓಕೆ. ಸೊ ಇದಕ್ಕೆ ಈ ಥರ ಸೆಟಪ್ ಮಾಡಿದ್ದೀರಾ ಹಿಂದ್ಗಡೆ ಬ್ಯಾಕ್ ಯಾರ್ಡಲ್ಲಿ.
ಹೌದು ಹೌದು.
ಇದು ಬ್ಯಾಕ್ ಯಾರ್ಡಲ್ಲಿ ಈ ಥರ ಎಲ್ಲ ಕಟ್ಟಿ ಇದು ಕಟ್ಟಿರೋದೇನಕ್ಕೆ ಈ ಥರ ಗ್ರೀನ್ ಕಲರು?
ಮೀನ್ಸ್ ಅಂದರೆ ಅದು ಬಂದ್ಬಿಡುತ್ತೆ, ಹಾರ್ಕೊಂಡು ಬಂದ್ಬಿಡುತ್ತೆ. ಆಮೇಲೆ ಇಲ್ಲೆಲ್ಲ ನಾವೆಲ್ಲ ಓಡಾಡ್ತಾ ಇರ್ತೀವಿ, ಗಲೀಜು ಮಾಡಿಬಿಡುತ್ತೆ ಅನ್ನೋದಕ್ಕೋಸ್ಕರ ಈ ಥರ ಕಟ್ಟಿದ್ದೀವಿ.
ಹಾಂ ಹಾಂ ಹ್ಞೂ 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 ಓಕೆ.
ಸೊ ಅದು ಅದಷ್ಟು ಫ್ರೀಯಾಗಿ ಓಡಾಡಲಿ ಅಂತ.
ಆಮೇಲೆ ಇಲ್ಲಿಂದ ಅವು ಹೋಗೋದಕ್ಕೆ ಜಾಗ.
ಇಲ್ಲಿ ಹೋಗ್ಬಿಟ್ಟು ಇದಕ್ಕೆ ಹಾಟ್ ಹೌಸ್ ಥರ ಮಾಡಿದ್ದೀವಿ ನಾವು. ಇಲ್ಲಿ ಬಂದ್ಬಿಟ್ಟು ನೈಟ್ ಬಂದು ಇಲ್ಲೇ ರೆಸ್ಟ್ ಆಗುತ್ತೆ, ಮತ್ತು ಬೆಳಗ್ಗೆ ಮಾಮೂಲಿ ಆ ಟೈಮಿಂಗ್ಸ್.
ಹಾಂ ಹಾಂ ಹ್ಞೂ ಓಕೆ. ಇಲ್ಲಿ ಬಂದು ರೆಸ್ಟ್ ಆಗುತ್ತೆ. ಏನು ಹಾಕಿರೋದು ಇಲ್ಲಿ ಒಳಗಡೆ, ಇದ್ರೊಳಗಡೆ?
ಸೊ ಭತ್ತದ ಜೋಳ ಹಾಕಿದ್ದೀವಿ ಇದಕ್ಕೆ.
ಹಾಂ
ಅದಕ್ಕೆ ಹೀಟು ಬೇಕಾಗುತ್ತೆ. ಆ್ಯಂಡ್ ಅದು ಗಲೀಜು ಮಾಡಿದಾಗ ನಮಗೆ ಕ್ಲೀನಿಂಗ್ ಪ್ರೊಸೆಸ್ ಚೆನ್ನಾಗಿರುತ್ತೆ.
ಹ್ಞೂ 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 ಓಕೆ.
ಹ್ಞೂ ಕ್ಲೀನಿಂಗ್ ಪ್ರೊಸೆಸ್ ಚೆನ್ನಾಗಿದೆ.
ಸೊ ಇವಾಗ ಅದಕ್ಕೆ ಏನೇನು ಊಟಗಳು ಹಾಕ್ತೀರಾ? ಇದೇನಿದು?
ಇದು ಭತ್ತ.
ಹಾಂ, ಭತ್ತ.
ಹ್ಞೂ ಭತ್ತ ಅಂದರೆ ನಾವು ಪ್ಯೂರ್ ಅಂತಂದರೆ ನಾವು ಬೇರೆ ಏನು ಅಡಿಷ್ನಲಿ ಏನು ಕೊಡಲ್ಲ ಅದಕ್ಕೆ.
ಹಾಂ. ಹ್ಞೂ ಹ್ಞೂ
ಪ್ಯೂರ್ ಥರನೇ ಅದಕ್ಕೇನು ಈಗ ನಾವು ತರಕಾರಿ ಸಿಪ್ಪೆಗಳು, ಹಣ್ಣಿನ ಸಿಪ್ಪೆಗಳು, ಆಮೇಲೆ ರಾಗಿ, ಭತ್ತ, ಜೋಳ ಅದನ್ನೆಲ್ಲ ಹೊಡೆಸ್ಬಿಟ್ಟು ಹೊಡೆಸ್ಬಿಟ್ಟು ನಾವು ಹಾಕ್ತೀವಿ ಅವಕ್ಕೆ.
ಹ್ಞೂ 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 ಆಮೇಲೆ ತರಕಾರಿ ಸಿಪ್ಪೆಗಳು ಏನು ಹಾಕಿದ್ರು ತಿನ್ಕೊಳ್ಳುತ್ತೆ.
ಅವಕ್ಕೆ ಹೌದು. ಆಮೇಲೆ ಹಸಿರು ಸೊಪ್ಪುಗಳು, ಕೆಲವೊಂದು ಸೊಪ್ಪುಗಳು ತಿಂತವೆ ಅವು.
ಹಸಿರು ಸೊಪ್ಪು. ಹ್ಞೂ, ತೋಟದಲ್ಲಿ ಕುಯ್ಕೊಂಬಂದು ಹಸಿರು ಸೊಪ್ಪುಗಳು.
ಸೊ ತೋಟದಲ್ಲಿ ಕುಯ್ಕೊಬಂದು ಹಾಕ್ತೀವಿ.
ಹ್ಞೂ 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 ಎಲ್ಲ ತಿಂತಾ ಇದ್ದಾವೆ, ಎಂಜಾಯ್ ಮಾಡ್ತಾ ಇದ್ದಾವೆ.
ಹ್ಞೂ ಹ್ಞೂ
Good food. So ಎಲ್ಲ ನಾಟಿ ಕೋಳಿ.
purity ಎಲ್ಲ ನಾಟಿಗಳೇನೆ, ಎಲ್ಲ ಪ್ಯೂರಿಟಿ.
ಹಾಂ. ಹ್ಞೂ
ಅಂದರೆ ನಾವು ಬೇರೆ ಅಡಿಷ್ನಲಿ ಫೀಡ್ಸ್ ಗೀಡ್ಸ್ ಆ ಥರ ಎಲ್ಲ ಏನು ಕೊಡೋದಿಲ್ಲ.
ಹ್ಞೂ ಈಗ ಒಂದೊಂದು ಸೇಲ್ ಆಗುತ್ತೆ ಅಂದರೆ ಒಂದೊಂದು ಕೋಳಿಗೆ ಎಷ್ಟು?
ಸೊ ಪ್ಯೂರಿಟಿನೇ ಇರಲಿ ಮೇಂಟೈನ್ ಮಾಡೋಣ. ಮಿನಿಮಮ್ ಅಂದರೆ ಒಂದು ಕೆ ಜಿ ಇವಾಗ ಇವತ್ತಿಂದು ನೋಡಿದ್ರೆ ಐನೂರೈವತ್ತು ಆರುನೂರವರೆಗೂ ಇದೆ ಪ್ಯೂರ್ ನಾಟಿಗೆ.
ಹ್ಞೂ ಹ್ಞೂ ಪ್ಯೂರ್ ನಾಟಿಗೆ.
ಅಂದರೆ ವಿತೌಟ್ ಫೀಡ್ಸ್ ಅದು ಏನು ಕೊಡ್ದಿರೇನೆ.
ಹ್ಞೂ ಒಂದೊಂದು ಕೋಳಿ ಎಷ್ಟೆಷ್ಟು ಕೆ ಜಿ ಬರ್ಬೋದು ಇವೆಲ್ಲ?
ಈಗ ಸದ್ಯಕ್ಕೆ ಒಂದು ಒಂದು ಕೆ ಜಿ ಅಷ್ಟಷ್ಟು, ಮುಕ್ಕಾಲು ಕೆ ಜಿ ಒಂದು ವೆರೈಟಿ ಇದ್ದಾವೆ, ನೀವೇ ನೋಡ್ತಾ ಇದ್ದೀರಲ್ಲ.
ಹ್ಞೂ ಹ್ಞೂ
ಒಂದು ಒಂದು ಕೆ ಜಿ ಬರುತ್ತೆ, ಒಂದು ಮುಕ್ಕಾಲು ಕೆ ಜಿ ಬರುತ್ತೆ, ಒಂದು ಅರ್ಧ ಕೆ ಜಿ ಬರುತ್ತೆ.
ಹ್ಞೂ ಹ್ಞೂ ಮುಂದಕ್ಕೆ ಇನ್ನೂ ಎಷ್ಟು ದಪ್ಪ ಆಗುತ್ತೆ, ಎಷ್ಟು ಕೆ ಜಿ ಆಗುತ್ತೆ?
ಸೊ ಎಲ್ಲ ವೇಸ್ಟೇಜ್ ತೆಗೆದ್ರೆ ಅಂದರೆ ಇನ್ನು ಇದು ಮೊಟ್ಟೆ ಇಡೋಕ್ಕೆ ಇನ್ನೂ ಎರಡು ಮಂತ್ಸ್ ಬೇಕು, ಇನ್ನು ಟೂ ಮಂತ್ಸ್ ಬೇಕು.
ಹ್ಞೂ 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 ಹ್ಞೂ
ಸೊ ಆ ಟೈಮಿಗೆ ಬಂದರೆ ಮಿನಿಮಮ್ ಅಂದರೂ ಅದು ಒಂದೂವರೆಯಿಂದ ಎರಡು ಕೆ ಜಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ತುಂಬ ಚೆನ್ನಾಗಾಯಿತು ಅಂತಂದರೆ ಎರಡೂವರೆ, ಎರಡು ಕೆ ಜಿ ಮುನ್ನೂರು ಆ ಥರ, ಮುನ್ನೂರು ಗ್ರಾಮ್ ಆ ಥರ ಬರುತ್ತೆ.
ಹ್ಞೂ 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 ತುಂಬ ಜಾಸ್ತಿ ಆದ್ರೂ ಚೆನ್ನಾಗಿರಲ್ಲ. ಎರಡೂವರೆ ಕೆ ಜಿ ಅಷ್ಟರಲ್ಲಿದ್ದರೆ ವ್ಯಾಲ್ಯೂ ಇರುತ್ತೆ, ಗುಡ್ ಫಾರ್.
ಹಾಂ ಹಾಂ ವ್ಯಾಲ್ಯೂ ಇರುತ್ತೆ. ಒಂದೂವರೆ ಮೇಲೆ ಬಂದರೆ ಬೆನಿಫಿಟ್ ಅದು. ಈಗ ನಾವು ಸಾ ಸಾಕಿರೋದಕ್ಕೂ ಒಂದು ಇದು ಒಂದೂವರೆ ಮೇಲೆ.
ಹ್ಞೂ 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 ಅದೇನು ರಾಗಿ ಅಲ್ವಲ್ಲ ಹಾಕಿರೋದು?
ಹೌದು, ರಾಗಿ, ಜೋಳ, ಕೆಲವೊಂದು ಟೈಮಲ್ಲಿ ಅಕ್ಕಿ ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅಕ್ಕಿ ಸ್ವಲ್ಪ ಆದಷ್ಟು ಕಡಿಮೆ ಮಾಡ್ತೀವಿ, ಬಟ್ ಭತ್ತ ಕೊಡ್ತೀವಿ.
ಹ್ಞೂ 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 ಸೊ ನೇಚರ್ ತುಂಬ ಚೆನ್ನಾಗಿದೆ ಮನೆ ಹಿಂದೆಗಡೆ.
ಭತ್ತ ಒಳ್ಳೆಯದು. ಹ್ಞೂ ಹ್ಞೂ
Good food, good life.
ಹ್ಞೂ
ಕೋಳಿಗಳನ್ನ ನೋಡೋಕ್ಕೆ ಹತ್ರನೇ ಬಂದು ನೋಡ್ತಾ ಇದೀನಿ, ಖುಷಿ ಆಗ್ತಾ ಇದೆ ಒಂಥರ. ಆದ್ರೆ ಒಂಥರ ನರ್ವಸ್, ಫಸ್ಟ್ ಟೈಮ್ ಅಲ್ವಾ, ಚೆನ್ನಾಗಿದೆ ಒಂಥರ. ಇದು ರಾಗಿ ಭತ್ತ ಏನೋ ಹೇಳಿದ್ರು. ಇದೇನ್ ಮರ ಇದು?
ಅದು ಬಂದ್ಬಿಟ್ಟು ಬೆಟ್ಟದ ನೆಲ್ಲಿಕಾಯಿ,
ಬೆಟ್ಟದ ನೆಲ್ಲಿಕಾಯಿ. ಇದು Butter fruit.
ಬಟರ್ ಫ್ರೂಟು.
ಹಾ, ಇಲ್ಲೊಂದು ಬಿಟ್ಟಿದೆ ಅಲ್ಲ ಬಟರ್ ಫ್ರೂಟ್.
ನೋಡಿ ಅಲ್ಲಿ ಬಟರ್, ಇದು ಅದೇ ಮೊದಲನೇದು.
ಮೊದಲನೇ ಫಲ ರಾಯರಿಗೆ ಅಂತ, ರಾಯರಿಗೆ ಅಂತ ಇಟ್ಟಿದ್ದಾರೆ.
ಹೌದು, ರಾಯರಿಗೆ.
ಸೊ ಹೈಬಿಸ್ಕಸ್, ಹೈಬಿಸ್ಕಸ್ ತೋರಿಸ್ತೀನಿ ಹತ್ರದಿಂದ ಬನ್ನಿ ಕೊಡಿ ಹಂಗೆ.
ಹ್ಮ್
ಎಷ್ಟು ಚೆನ್ನಾಗಿದೆ ಇಲ್ಲಿ ಹೈಬಿಸ್ಕಸ್. ಅದು ನಿಂಬೆ ಹಣ್ಣು ಅನ್ಸುತ್ತೆ ಆ ಕಡೆದು. ಹಾ, ಹಿಂದೆ ಕಡೆನೆ ಹೈಬಿಸ್ಕಸ್ದು ಒಂದು ಪ್ಲಾಂಟ್ ಇದೆ ಅಲ್ಲಿ, ನಿಂಬೆ ಹಣ್ಣು. ಸೊ ಅದೇನದು ಆ ಕಡೆದು? ಅದು ನಿಂಬೆ ಹಣ್ಣೇನಾ? ಓಕೆ. ಹ್ಮ್ ಹ್ಮ್ ಬೇರೆ ಇದು ಮಾವು, ಮ್ಯಾಂಗೋ, ಅದು ಕರ್ಬೇವು. ಮತ್ತೆ ಇದು ಏನ್ ಹೇಳಿದ್ದು? ಆಮ್ಲ. ಆಮ್ಲ ಮತ್ತೆ ಇನ್ನೊಂದು ಶ್ರೀಗಂಧ. ನೈಸ್.
ಸೊ ವಿಡಿಯೋ ಅಲ್ಲಿ ಎಲ್ಲ ಕೋಳಿಗಳನ್ನ ಹತ್ತಿರದಿಂದ ನೋಡಕ್ಕೆ ಕರ್ಕೊ ಬಂದಿದ್ದೀನಿ. ಅದು ಓಡ್ತಾ ಇದ್ದಾವೆ. ತುಳಸಿ ಇದೆ. ಇದ್ಯಾವ್ದಿದು ಹೊಸದು?
ಅದು ಶ್ರೀಗಂಧನೆ.
ಓಕೆ, ಇದು ಚೇಪೆಕಾಯಿ, ಸೀತಾಫಲ.
ಇಲ್ಲ, ಸೀತಾಫಲ.
ಓಕೆ, ಸೀತಾಫಲ. ಚೇಪೆಕಾಯ್ದು ಇದೆ ಅಲ್ವಾ?
ಹೌದು, ಮುಂದೆ
ಹ್ಮ್ ಅಲೋವೆರಾ ಸಣ್ಣ ಪುಟ್ಟ. ಇದು ಕೃಷ್ಣ ತುಳಸಿ ಅನ್ಸುತ್ತಲ್ಲ, ಕಾಮ್ ಕಸ್ತೂರಿ.
ಕಾಮ್ ಕಸ್ತೂರಿ.
ಹಾ, ಗುಡ್. ಸೊ ಓಕೆ, ಮತ್ತೆ ಕೋಳಿಗಳೆಲ್ಲ ರೆಸ್ಟ್ ಮಾಡ್ತಾ ಇದ್ದಾವೆ. ಸೊ ಆದಷ್ಟು ಒಳ್ಳೊಳ್ಳೆ ಮಾಹಿತಿ ಕೊಟ್ಟಿದ್ದೀವಿ ಅನ್ಕೊಂಡಿದೀವಿ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ಇನ್ಫಾರ್ಮೇಶನ್ ಬೇಕು ಅನ್ನೋ ಹಾಗಿದ್ರೆ ಕೋಳಿಗಳ ಬಗ್ಗೆ ಇನ್ನು ಕಮೆಂಟ್ ಅಲ್ಲಿ ತಿಳಿಸಿದ್ರೆ ನಾನಂತೂ ನನ್ನ ಫ್ರೆಂಡ್ ಮನೇನೆ ತುಂಬಾ ಕ್ಲೋಸ್ ಫ್ರೆಂಡ್, ನಾನು ತಿಳಿಸ್ತೀನಿ ನಿಮ್ಗೆ. ಏನಾದರೂ ಡೌಟ್ಸ್ ಇದ್ರೆ ಗೊತ್ತಿರೋಷ್ಟು ಮಾಹಿತಿನ ನಾವು ಹಂಚ್ಕೋತೀವಿ. ನಿಮಗೂ ಇದಕ್ಕಿಂತ ಹೆಚ್ಚಾಗಿ ಮಾಹಿತಿ ಗೊತ್ತಿದ್ರೆ ನಮಗೆ ಕಮೆಂಟ್ಸ್ ಮಾಡಿ ತಿಳಿಸಿ, ನಮಗೂ ಸಜೆಷನ್ಸ್ ಕೊಡಿ ಇನ್ನು ಯಾವ್ಯಾವ ತರ ವಿಡಿಯೋಸ್ ಮಾಡಬೇಕು ಏನು ಅಂತ. ಸೊ ಇದು ನನ್ನ ಫ್ರೆಂಡ್ ಮನೆ. ಅವ್ರ ಮನೇಲಿ ಹೇಗೆ ಆರ್ಗ್ಯಾನಿಕ್ ಫುಡ್ಸ್ ತಿಂತಾರೆ ಏನಂದ್ರೆ ಅವರು ಸಕ್ಕರೆ ಕೂಡ ಯೂಸ್ ಮಾಡೋದಿಲ್ಲ, ಬೆಲ್ಲ ಯೂಸ್ ಮಾಡ್ತಾರೆ. ಸೊ ಪ್ರತಿಯೊಂದರಲ್ಲೂ ಅವ್ರು ತುಂಬಾನೇ ನಯ ನಾಜೂಕಿಂದ ಹೆಲ್ತ್ ಬಗ್ಗೆ ಕೇರ್ ತಗೋತಾರೆ, ಎಲ್ಲ ಆರ್ಗ್ಯಾನಿಕ್ ಫುಡ್ಸ್ ಯೂಸ್ ಮಾಡ್ತಾರೆ. ಅವ್ರ ಗಾರ್ಡನಿಂಗ್ ಬಗ್ಗೆನೂ ನಿಮ್ಗೆ ತೋರಿಸ್ದೆ. So there are so many things ಅವ್ರ ಮನೇಲಿ ತೋರ್ಸೋದಕ್ಕೆ ಇನ್ನು. ಸೊ ನಿಮ್ಗೆ ಏನಾದ್ರೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನಮ್ಮ ಚಾನೆಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ವಿಡಿಯೋಸ್ನ ನಾವು ಅಪ್ಲೋಡ್ ಮಾಡೋದಕ್ಕೆ ಅವಕಾಶ ಮಾಡ್ಕೊಡಿ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಆಯ್ತಾ? ಏನಾದ್ರೂ ಇದ್ರೆ ಕಮೆಂಟ್ಸ್ ಅಲ್ಲಿ ತಿಳಿಸಿ, ನಾನು ನನ್ನ ಫ್ರೆಂಡ್ನ ಕೇಳಿ ನಿಮ್ಗೆ ಡೌಟ್ಸ್ನ ಕ್ಲಿಯರ್ ಮಾಡ್ತೀನಿ. ಮೋರ್ ಓವರ್ ಇವಾಗಿನ ಫುಡ್ಸ್ ಎಲ್ಲ ತುಂಬಾ ಅಡಲ್ಟ್ರೇಟೆಡ್. ಸೊ ಈ ತರ ಕೋಳಿಗಳನ್ನ ಸಾಕಿದಾಗ ನಿಮ್ಗೆ ರಿಸಲ್ಟ್ ಅಲ್ಲೇ ಬರುತ್ತೆ. ಸೊ ನೀವು ಮಕ್ಳಿಗೂ ಕೂಡ ಭಯ ಇಲ್ದಂಗೆ ಕೊಡ್ಬೋದು.
ಹೌದು ಹೌದೌದು ಹೌದು.
ಎಷ್ಟಾದ್ರೂ ದುಡ್ಡು ಕೊಟ್ರು ಹೊರಗಡೆ ಹೊರಗಡೆ ನಮ್ಗೆ ಅಡಲ್ಟ್ರೇಟೆಡ್ ಸಿಗ್ಬೋದು. ಯಾರಿಗ್ ಗೊತ್ತು ನಮ್ಗೆ ಆ ನಾಟಿ ಕೋಳಿ ಫ್ರೆಶ್ ಆಗಿದೆ ಅಂತ.
ಹಾ, ಅಲ್ಲ ಅಂತ ಅದೇ ನಿಮ್ಗೆ ಸ್ಪೇಸ್ ಇದ್ರೆ ಇದೊಂದು ಬೆನಿಫಿಟ್.
ಹ್ಮ್
ಇವಾಗ ನಾವು ಡಾಗ್ ಲವರ್ಸ್ ಇರ್ತೀವಿ, ಒಂದು ಅದ ಅದಕ್ಕೆ ಒಂದು ಟೈಮ್ ಕೊಡ್ತೀವಿ.
ಹ್ಮ್
ಬಟ್ ಇದಕ್ಕೆ ಪರ್ಟಿಕ್ಯುಲರ್ ಟೈಮ್ ಇರಲ್ಲ. ಸ್ಪೇಸ್ ಇದ್ರೆ ಒಂದೆರಡು ತಗೊಳ್ಳಿ ನೀವು, ಒಂದು ನೋಡಿ. ಅದಕ್ಕೆ ಏನು ಅಂತ ಊಟ ಏನಿಲ್ಲ, ಅದು ತರಕಾರಿ ಸಿಪ್ಪೆ ತಿನ್ನುತ್ತೆ, ಹಣ್ಣಿನ ಸಿಪ್ಪೆಗಳು ಸಿಗುತ್ತೆ ತಿನ್ನುತ್ತೆ, ನಾವೇನು ಊಟ ಬಿಡ್ತೀವಿ ಅದೆಲ್ಲ ತಿನ್ನುತ್ತೆ, ಏನು ವೇಸ್ಟೇಜ್ ಏನ್ ಆಗಲ್ಲ.
ಹ್ಮ್
ಅದ್ರ ಜೊತೆ ರಾಗಿ ಏನು ಅಷ್ಟೇನ್ ಕೊಡಲ್ಲ ನಾವು, ಜೋಳ ರಾಗಿ ಭತ್ತ ಅಷ್ಟೇ ಕೊಡೋದು.
ಹ್ಮ್
ಏನು ಇವಾಗ ಮೂರ್ ತಿಂಗಳು ನಾಲ್ಕು ತಿಂಗಳು ಮಾಡಿಬಿಟ್ರೆ ಅದು ಮೊಟ್ಟೆ ಕೊಡುತ್ತೆ, ಮೊಟ್ಟೆ ಯೂಸ್ ಆಗುತ್ತೆ.
ಕರೆಕ್ಟ್.
ಮತ್ತೆ ಕೋಳಿ ನಾವೇ ಸಾಕಿ ಮಾಡಿರೋದ್ರಿಂದ ಏನು ಭಯ ಇರಲ್ಲ, ಒಳ್ಳೆ ಪ್ರೋಟೀನ್ ನಮಗೂ ಸಿಗುತ್ತೆ. ನಾವು ಹೊರಗಡೆ ದುಡ್ಡು ಎಷ್ಟಾದ್ರೂ ಕೊಡ್ಬೋದು, ಬಟ್ ಆರೋಗ್ಯ ತಗೊಳಕ್ಕಾಗಲ್ಲ ಅಲ್ವಾ ಎಷ್ಟೇ ದುಡ್ಡು ಕೊಟ್ರು.
ಹ್ಮ್ right.
So best.
So ನಾವು ಒಳ್ಳೆ ಫುಡ್ ತಿಂದ್ರೆ ಒಳ್ಳೆ ಚೆನ್ನಾಗಿ ನಮ್ಮ ಲೈಫ್ನ ಲೀಡ್ ಮಾಡ್ಬೋದು. ಆರ್ಗ್ಯಾನಿಕ್ ಫುಡ್ಸ್ ಕಡೆ ಗಮನ ಕೊಟ್ಟಷ್ಟು ಬಹಳ ಉತ್ತಮ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. ಈ ವಿಡಿಯೋ ಮುಖಾಂತರ ನಾವು ಆರ್ಗ್ಯಾನಿಕ್ ಫುಡ್ಸ್ ಬಗ್ಗೆ ಹೇಳಕ್ಕೇನೆ ನಾನು ಇವ್ರ ಮನೇಲಿ ನೋಡಿ ತುಂಬಾ ಅದ್ರ ಬಗ್ಗೆ ಇಷ್ಟಪಟ್ಟು ನಿಮ್ಗೆ ಹೇಳ್ಬೇಕಂತಾನೆ ಈ ವಿಡಿಯೋ ಮಾಡಿದ್ದು. ಸೊ ನಮ್ಮ ಚಾನೆಲ್ ಹೊಸ ಚಾನೆಲ್ ಮತ್ತೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ವಿಡಿಯೋಸ್ ನಿಮಗೆ ಬೇಕು ಅಂತಂದ್ರೆ ಕಮೆಂಟ್ ಮಾಡಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.
Thank you.